ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಬಹಳಷ್ಟು ರೈತರು ಈಗ ಕಾಯ್ತಾನೆ ಇದ್ದಾರೆ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತತೆ ಅಂತ. ಪ್ರತಿಯೊಂದು ಹೆಕ್ಟರ್ಗೆ ಸ್ನೇಹಿತರೆ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ನಿಮಗೆ ಜಮಾ ಆಗ್ತಾ ಇದ್ರೆ, ಇನ್ನು ಹೆಚ್ಚುವರಿ ನೀರಾವರಿ ಭೂಮಿಗಳಿರ್ತಾವಲ್ಲ, ಆ ಒಂದು ರೈತರ ಖಾತೆಗಳಿಗೆ ಪ್ರತಿಯೊಂದು ಹೆಕ್ಟರ್ಗೆ ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಜಮಾ ಆಗಿದೆಯಾ ಅಥವಾ ಇಲ್ವಾ ಅಂತ ನೀವೇ ಚೆಕ್ ಮಾಡ್ಕೊಳ್ಬೇಕು. ಅದೇ ರೀತಿಯಾಗಿ ಯಾವ ಯಾವ ಜಿಲ್ಲೆಗಳಲ್ಲಿ ಈಗಾಗಲೇ ಬಂದಿದೆ, ಇವತ್ತು ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ಬೆಳೆ ಹಾನಿ ವಿಮೆ ಜಮಾ ಆಗ್ತಾ ಇದೆ, ಅದೇ ರೀತಿಯಾಗಿ ಎಷ್ಟು ರೈತರಿಗೆ ಬೆಳೆ ಹಾನಿ ಜಮಾ ಆಗ್ತಾ ಇದೆ, ಎಲ್ಲವನ್ನೂ ಕೂಡ ಒಟ್ಟಾರೆಯಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರ, ಜೊತೆ ಜೊತೆಗೆ ಮನೆಗಳು ಕೂಡ ನಿಮ್ಮದು ಪ್ರವಾಹದಿಂದ ಅಥವಾ ಹೆಚ್ಚಿನ ಮಳೆಯಿಂದಾಗಿ ಬಿದ್ದು ಹೋಗಿದೆ ಆಗಿದ್ದೆ ಆದ್ರೆ ಸೊ ನಿಮ್ಮ ಮನೆಗಳನ್ನು ಕೂಡ ಕಟ್ಟಿಸಿಕೊಡಲಾಗುವುದು. ಇದು ಸರ್ಕಾರ ಸಿ ಎಂ ಸಿದ್ದರಾಮಯ್ಯನವರ ಘೋಷಣೆ ಮಾಡಿದ್ದಾರೆ. ಸೊ ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇದರ ಬಗ್ಗೆನೂ ಕೂಡ ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು, ಅದರ ಬಗ್ಗೆನೂ ಕೂಡ ಹೇಳ್ತೀನಿ. ಸೊ ಎಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, ಇದೇ ಒಂದು ಬೆಳೆ ಹಾನಿ ಪರಿಹಾರ ರಾಜ್ಯ ಸರ್ಕಾರದಿಂದ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದನೂ ಕೂಡ ಬಿಡುಗಡೆ ಆಗ್ತಾ ಇತ್ತು. ಹೌದು ಸ್ನೇಹಿತರೆ, ಈ ಹಿಂದೆನೆ ಫಸಲ್ ಬಿಮಾ ಯೋಜನೆ ಯೋಜನೆಯಲ್ಲಿ ಇರ್ತಕ್ಕಂತಹ ರೈತರ ಖಾತೆಗಳಿಗೆ ಈ ಒಂದು ದುಡ್ಡು ಜಮಾ ಆಗಿತ್ತು. ಅದರಲ್ಲಿ ಭತ್ತ ಬೆಳೆದವರಿಗೆ, ತೊಗರಿ ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಸೋಯಾಬೀನ್, ಮೆಕ್ಕೆಜೋಳ ಬೆಳೆದವರಿಗೆ, ಹತ್ತಿ ಬೆಳೆದವರಿಗೆ, ಹೆಸರು ಕಾಳು, ನೆಲೆಗಡ್ಡಲೆ ಸೇರಿದಂತೆ ಮುಂತಾದ ಬೆಳೆಗಳಿಗೆ ಈ ಬೆಳೆ ಹಾನಿ ವಿಮೆಯನ್ನ ಮಂಜೂರು ಮಾಡಲಾಗಿತ್ತು ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿಯಷ್ಟು ಫಂಡನ್ನ ಕೇಂದ್ರ ಸರ್ಕಾರ ರಿಲೀಸ್ ಮಾಡಿತ್ತು ಸ್ನೇಹಿತರೆ. ಅಷ್ಟೊಂದು ದುಡ್ಡನ್ನ ನಿಮ್ಮ ಖಾತೆಗಳಿಗೆ ಇಲ್ಲಿ ಕಲಬುರಗಿಗಾಗಿರಲಿ, ಗದಗಕ್ಕೆ ಆಗಿರಲಿ, ಹಾವೇರಿ ಜಿಲ್ಲೆ ಆಗಿರಲಿ, ವಿಜಯಪುರ, ಧಾರವಾಡ, ಬೆಂಗಳೂರು ಗ್ರಾಮಾಂತರಕ್ಕೆ, ದಕ್ಷಿಣ ಕನ್ನಡಕ್ಕೆ, ಅದೇ ರೀತಿಯಾಗಿ ಉತ್ತರ ಕನ್ನಡಕ್ಕೆ, ಚಿಕ್ಕಬಳ್ಳಾಪುರ, ಉಡುಪಿ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾಸನಕ್ಕೆ, ಕೊಡಗಕ್ಕೆ, ಕೋಲಾರಕ್ಕೆ, ರಾಮನಗರಕ್ಕೆ, ಶಿವಮೊಗ್ಗಕ್ಕೆ, ಈ ರೀತಿ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ದುಡ್ಡನ್ನ ಮೊದಲನೇ ಹಂತ ಅಂತ ಹೇಳ್ಬಿಟ್ಟು ಮೊದಲಿಗೆ ಜಮಾ ಮಾಡಿದ್ರೆ, ಎರಡನೇ ಹಂತ ಅಂತ ಹೇಳ್ಬಿಟ್ಟು ಎರಡನೇ ಸಾರಿ ಕೂಡ ಜಮಾ ಮಾಡಿದ್ರು. ಟೋಟಲಿ ಆರ್ನೂರ ಐವತ್ತಾರು ಕೋಟಿಯಷ್ಟು ಫಂಡನ್ನು ಬರೀ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ಬಿಡುಗಡೆ ಮಾಡಲಾಗಿತ್ತು. ಯಾಕಂದ್ರೆ ಅಲ್ಲಿ ಹೆಚ್ಚಿನ ರೈತರಿದ್ರಂತೆ. ಅದೇ ರೀತಿಯಾಗಿ ಫಸಲ್ ಬಿಮಾ ಯೋಜನೆಯಲ್ಲಿ ಹೆಚ್ಚಿನ ರೈತರು ಅಪ್ಲೈ ಮಾಡಿದ್ರಂತೆ. ಗದಗದಲ್ಲಿ ಕೂಡ ಎರಡ್ನೂರ ನಲವತ್ತೆರಡು ಕೋಟಿಯಷ್ಟು ಫಂಡ್ ರಿಲೀಸ್ ಆಗಿತ್ತು. ಹಾವೇರಿಯಲ್ಲಿ ತೊಂಬತ್ತೈದು ಕೋಟಿ, ವಿಜಯಪುರದಲ್ಲಿ ತೊಂಬತ್ತೇಳು ಕೋಟಿ, ಧಾರವಾಡದಲ್ಲಿ ಇಪ್ಪತ್ತ್ಮೂರು ಕೋಟಿ, ಹೀಗೆ ಆಯಾ ಜಿಲ್ಲೆಗಳಲ್ಲಿ ಎಷ್ಟು ಹೆಚ್ಚಿನ ರೈತರಿರ್ತಾರೋ ಅದಕ್ಕೆ ಸಂಬಂಧಪಟ್ಟಂತಹ ದುಡ್ಡನ್ನು ರಿಲೀಸ್ ಮಾಡಲಾಗಿತ್ತು. ಸೊ ಯಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನ ಬೆಳೆ ಹಾನಿ ವಿಮೆಯನ್ನು ಮಾಡಿಸ್ಕೊಂಡಿದ್ರಿ, ಅವರು ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಈ ರೀತಿ ನೀವು ಒಂದು ಮುಂಗಾರು ಹಂಗಾಮಿನ ಬೆಳೆ ಹಾನಿಯನ್ನು ಮಾಡಿಸ್ಕೊಂಡಿದ್ದೀರಿ, ಅವರ ಖಾತೆಗಳಿಗೆ ದುಡ್ಡನ್ನು ಈ ಹಿಂದೆನೇ ಜಮಾ ಮಾಡಲಾಗಿತ್ತು. ಸೊ ಈಗ ಸದ್ಯಕ್ಕೆ ಸ್ನೇಹಿತರೆ, ಮತ್ತೆ ರಾಜ್ಯ ಸರ್ಕಾರವು ಕೂಡ ದುಡ್ಡು ಕೊಡಬೇಕಲ್ವಾ? ಬರೀ ಗ್ಯಾರಂಟಿ ಯೋಜನೆಗಳನ್ನು ನಡ್ಸ್ಕೊಟ್ಟು ಹೋದ್ರೆ ಅವಷ್ಟೇ ಅಲ್ಲ, ಪಿಂಚಣಿದಾರರಿಗೆ ದುಡ್ಡು ಕೊಡಬೇಕು, ಅದೇ ರೀತಿಯಾಗಿ ಬೆಳೆ ಹಾನಿ ಪರಿಹಾರ ಕೊಡಬೇಕು, ಬೇಸಿಗೆಯಲ್ಲಿ ಬರ ಬಿದ್ದರೆ ಬರ ಹಾನಿ ಪರಿಹಾರ ಬರ ಬರ ಪರಿಹಾರ ಕೊಡಬೇಕು. ಹೀಗೆ ರೈತರಿಗೂ ಕೂಡ ಒಂದಿಷ್ಟು ದುಡ್ಡನ್ನಾದರೂ ಅವರ ಒಂದು ಸಬಲೀಕರಣಕ್ಕೆ, ಈಗ ಬೆಳವಣಿಗೆಗೆ ಎಷ್ಟಾದರೂ ಈಗ ಸಣ್ಣ ಪುಟ್ಟ ರೈತರು ಸಾಲ ಸೂಲಗಳನ್ನು ಮಾಡಿಕೊಂಡು ಬೆಳೆಗಳನ್ನು ಬೆಳೆದಿರ್ತಾರೆ. ಆ ಬೆಳೆಗಳಿಗೆ ಫಲ ಸಿಕ್ಕರೆ ಒಂದು ವಿಷಯ ಬೇರೆ, ಆದರೆ ಹೆಚ್ಚಿನ ಮಳೆಯಿಂದಾಗಿ ಫಲನಾಶ ಆಗಿದ್ರೆ ಅದನ್ನ ದುಡ್ಡು ಕೂಡ ಸಾಲಗಾರ ಸಾಲ ಪಡ್ಕೊಂಡವರಿಗೆ ಕಟ್ಟಲಿಕ್ಕೆ ಆಗೋದಿಲ್ಲ. ಈ ಕಡೆ ಬೆಳೆದಿರ್ತಕ್ಕಂತಹ ಬೆಳೆಗಳಲ್ಲಿ ಫಲ ಸಿಕ್ಕಿರೋದಿಲ್ಲ. ಹೀಗಾಗಿ ರೈತ ಸಂಕಷ್ಟಕ್ಕೀಡಾಗಿ ಸಾವಿಗೆ ಈಡಾಗ್ತಾ ಇರ್ತಾನೆ. ಸೊ ಹೀಗಾಗಿ ರೈತರಿಗೆ ಸರ್ಕಾರ ಆದಷ್ಟು ಗಮನ ಹರಿಸಬೇಕಾಗಿರುವಂಥದ್ದು ಬಹಳಷ್ಟಿದೆ. ಈಗ ಹೇಗೆ ಕಬ್ಬಿನ ಬೆಲೆಯನ್ನು ಏರಿಕೆ ಮಾಡಿದ್ರು, ಅದೇ ರೀತಿಯಾಗಿ ಈಗ ಬೆಳೆ ಹಾನಿ ಪರಿಹಾರವನ್ನ ಒದಗಿಸಿಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ಈ ಹಿಂದೆ ಒಂದು ತಿಂಗಳ ಹಿಂದೆನೆ ಸರ್ಕಾರ ಹೇಳಿತ್ತು, ಸ್ವತಃ ಸಿ ಎಂ ಸಿದ್ದರಾಮಯ್ಯನವರು ಮಾಧ್ಯಮದಲ್ಲಿ ಓಪನ್ ಆಗಿ ಹೇಳಿದ್ರು, ನಾವು ಜಂಟಿ ಸರ್ವೆಯನ್ನ ಮಾಡ್ತಾ ಇದೀವಿ. ಸುಮಾರು ಈಗ ಜಂಟಿ ಸರ್ವೆ ಆದ ಮೇಲೆ ಒಂದು ವಿಷಯ ಮತ್ತೊಂದು ಸಾರಿ ಪ್ರಶ್ನೆಯಲ್ಲಿ ಹೇಳ್ತಾರೆ, ಮೂವತ್ತು ಸಾವಿರ ಹೆಕ್ಟರಷ್ಟು ಭೂಮಿಗಳು ನಾಶ ಆಗಿದೆ ಹೆಚ್ಚಿನ ಮಳೆಯಿಂದಾಗಿ. ಯಾಕಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ನಾಲ್ಕರಿಂದ ಐದು ಪರ್ಸೆಂಟ್ ಅಷ್ಟು ಹೆಚ್ಚಿನ ಮಳೆ ಆಗಿದೆ ಸ್ನೇಹಿತರ. ಸೊ ಹಾಗಾಗಿ ಎಲ್ಲ ಕಡೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆ ಹಾನಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಆ ಎಲ್ಲ ಒಂದು ಬೆಳೆಗಳಿಗೆ ಈಗ ಪರಿಹಾರ ಹಣವನ್ನ ಕೊಡ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಯಾಕಂದ್ರೆ ಸಾಲ ಮನ್ನಾ ಮಾಡ್ಲಿಕ್ಕೆ ಹೋದ್ರೆ ಬಹಳಷ್ಟು ಮತ್ತಷ್ಟು ದುಡ್ಡನ್ನ ಕೊಡಬೇಕಾಗತ್ತೆ. ಈಗ ಒಟ್ಟಾರೆಯಾಗಿ ಮೂವತ್ತು ಸಾವಿರ ಒಂದೊಂದು ಹೆಕ್ಟರ್ಗೆ ಜಮಾ ಆಗ್ತಾ ಇದೆ ಅಂದ್ರೂ ಇದು ಒಂದು ಒಳ್ಳೆಯ ವಿಚಾರಣೆ, ಅದರಲ್ಲೇನು ಕೊರತೆ ಇಲ್ಲ. ಸೊ ಈಗ ಒಂದು ಸಾವಿರ ಈಗ ಎಷ್ಟು ಮೂವತ್ತು ಸಾವಿರ ಕೋಟಿಯಷ್ಟು ಫ ಇದನ್ನ ಹೊಲ ನಾಶ ಆಗಿದೆ ಅಲ್ವಾ, ಅದಕ್ಕೆ ಪ್ರತಿಯೊಂದು ಹೆಕ್ಟರ್ಗೂ ಕೂಡ ಈಗ ಮೂವತ್ತೊಂದು ಸಾವಿರದಷ್ಟು ದುಡ್ಡನ್ನು ರಿಲೀಸ್ ಮಾಡಲಾಗ್ತಾ ಇದೆ, ಅಂದ್ರೆ ಹೆಚ್ಚಿನ ನೀರಾವರಿ ಭೂಮಿಗಳಿಗೆ. ಇನ್ನು ಎನ್ ಡಿ ಆರ್ ಎಫ್ ಕುಸ್ಕಿ ಜಮೀನುಗಳಿಗೆ ಎಂಟು ಸಾವಿರದ ಐದುನೂರು ಪ್ಲಸ್ ಹದಿನೇಳು ಸಾವಿರ, ಟೋಟಲ್ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಈ ಒಂದು ಜಮೀನುಗಳಿಗೆ ಜಮಾ ಆಗುವಂಥದ್ದು. ಈ ರೀತಿ ನಿಮಗೆ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿಕೊಡ್ಲಿಕ್ಕೆ ಮುಂದಾಗಿದೆ. ಅದರಲ್ಲಿ ಕಲಬುರಗಿ ಜಿಲ್ಲೆ ಆಗಿರಲಿ, ಧಾರವಾಡಕ್ಕಾಗಿರಲಿ, ಯಾದಗಿರಿಗಾಗಿರಲಿ, ಚಿಕ್ಕಮಗಳೂರಿಗಾಗಿರಲಿ, ಶಿವಮೊಗ್ಗಗಾಗಿರಲಿ, ಉತ್ತರ ಕನ್ನಡಕ್ಕಾಗಿರಲಿ, ದಕ್ಷಿಣ ಕನ್ನಡ, ಬೆಳಗಾವಿ ಜಿಲ್ಲೆ, ಹೀಗೆ ಹಲವಾರು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ದುಡ್ಡು ಬರಬೇಕಾಗಿದೆ. ಹೆಚ್ಚಿನ ರೈತರು ಇನ್ನೂ ಕೂಡ ಬಾಕಿ ಉಳಿದಿದ್ದಾರೆ. ಬರೀ ಬಾಯಿ ಮಾತಲೇ ಹೇಳೋದು ಬೇಡಾಗಿದೆ. ಈಗ ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಆದಷ್ಟು ರೈತರ ಖಾತೆಗಳಿಗೆ ಬೇಗನೆ ರಿಲೀಸ್ ಮಾಡಬೇಕಂತ ನಮ್ಮ ಮನವಿ ಕೂಡ ಇದೆ. ಸದ್ಯಕ್ಕೆ ಸ್ನೇಹಿತರೆ, ನಿಮ್ಮ ಮನೆಗಳು ಕೂಡ ಬೆಳೆ ಒಂದು ಹೆಚ್ಚಿನ ಮನೆ ಮಳೆಯಿಂದಾಗಿ ಹಾನಿ ಆಗಿದ್ದೇ ಆದರೆ ಸೊ ಅದಕ್ಕೂ ಕೂಡ ಈಗ ಸರ್ಕಾರ ಪರಿಹಾರಧನವನ್ನ ಈಗ ಕೊಡ್ತಾ ಇದೆ. ಸೊ ಹಾಗಾದ್ರೆ ಸ್ನೇಹಿತರೆ, ಈ ಮನೆಗಳು ಕೂಡ ಹಾನಿ ಆಗಿದ್ದ ಆಗಿದ್ದೇ ಆದರೆ ನೀವು ಎಲ್ಲಿ ಅದನ್ನು ಹೋಗಿ ಭೇಟಿ ಕೊಡಬೇಕು, ಅದನ್ನು ಹೇಗೆ ನೀವು ಸರಿಪಡಿಸ್ಕೊಳ್ಬೇಕು ಅಂತ ನೀವು ಕೇಳೋದಾದರೆ ಸ್ನೇಹಿತರೆ, ಒಂದು ವಿಷಯ ಗಮನದಲ್ಲಿಟ್ಕೊಳ್ಳಿ. ಮನೆಗಳು ಹಾನಿ ಆಗಿದ್ದೇ ಆದರೆ ನೀವು ಕಂದಾಯ ಇಲಾಖೆಗೆ ಹೋಗಿ ಭೇಟಿ ಕೊಡಬೇಕಾಗತ್ತೆ. ಸೊ ಕಂದಾಯ ಇಲಾಖೆಗೆ ಹೋಗಿ ಭೇಟಿ ಕೊಟ್ಟಿದ್ದೆ ಆದರೆ ನಿಮಗೆ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಹಾಗೆ ನಿಮಗೆ ಮೇಲಕ ಮೇಲಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ಕಳಿಸಿಕೊಡುವಂತಹ ಕೆಲಸ ಮಾಡ್ತಾರೆ. ಬರೀ ಕೈಲಿ ಹೋಗಬೇಡಿ. ಸೊ ನಿಮ್ಮ ಮನೆಗಳು ಬಿದ್ದು ಹೋಗಿರ್ತಕ್ಕಂತಹ ಒಂದು ವಿಡಿಯೋವನ್ನು ಮಾಡ್ಕೊಳ್ಳಿ ಅಥವಾ ಫೋಟೋವನ್ನು ತೆಗೆದುಕೊಳ್ಳಿ. ಅವರಿಗೆ ಒಂದು ಪ್ರೂಫ್ ಬೇಕಾಗತ್ತೆ. ಹಾಗಾಗಿ ಅದನ್ನು ತೆಗೆದುಕೊಂಡು ಹೋಗಿ ನೀವು ತೋರಿಸಿದ್ದೆ ಆದರೆ ಅವರು ಅದನ್ನು ಚೆಕ್ ಮಾಡಿ ನಿಮಗೇನು ಪರಿಹಾರವನ್ನು ಕೊಡಬೇಕಾಗಿದೆಯೋ ಅದನ್ನು ಕೊಡುವಂತಹ ಕೆಲಸ ಮಾಡ್ತಾರೆ. ಸೊ ಸದ್ಯಕ್ಕೆ ನಿಮಗೆ ಮನೆಗಳು ಬಿದ್ದು ಹೋಗಿದ್ರೆ ಈ ರೀತಿ ನಿಮಗೆ ಕೊಡ್ತಾರೆ. ಇನ್ನು ಬಟ್ಟೆ ಮತ್ತು ಗೃಹ ಬಳಕೆಯ ವಸ್ತುಗಳು ಕೂಡ ಕೊಚ್ಚಿಕೊಂಡು ಹೋಗೋದಾಗಿರಲಿ ಅಥವಾ ಡೆಸ್ಟ್ರಾಯ್ ಆಗೋದಾಗಿರಲಿ, ಕಳೆದು ಹೋಗಿದ್ದಾಗಿರಲಿ, ಈ ರೀತಿ ಏನಾದರೂ ಆಗಿದ್ರೆ ಅದಕ್ಕೂ ಕೂಡ ಫಂಡನ್ನು ರಿಲೀಸ್ ಮಾಡಿದ್ದಾರೆ. ಸುಮಾರು ಎರಡು ಕೋಟಿ ಐವತ್ತು ಲಕ್ಷದಷ್ಟು ಅದನ್ನು ಕೂಡ ನಿಮಗೆ ಒದಗಿಸಿಕೊಡುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಮಳೆಯಿಂದಾಗಿ ಯಾರ್ಯಾರಿಗೆ ಹಾನಿ ಆಗಿದೆ ಅವರೆಲ್ಲರಿಗೂ ಕೂಡ ಈ ಒಂದು ಪರಿಹಾರ ಹಣವನ್ನು ಕೊಡುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆದರೆ ಅದನ್ನು ಅನೌನ್ಸ್ ಅಂತೂ ಮಾಡಿದ್ದಾರೆ. ಈಗ ರೈತರ ಖಾತೆಗಳಿಗಾಗಿರಲಿ ಅಥವಾ ಮನೆಗಳು ಬಿದ್ದು ಹೋದಂಥವರಿಗಾಗಿರಲಿ ಆದಷ್ಟು ಬೇಗನೆ ಈ ಪರಿಹಾರದನ್ನು ಕೊಟ್ಟು ಮನೆಗಳನ್ನು ಕಟ್ಟಿಸಿಕೊಡ್ಬೇಕಂತ ನಮ್ಮ ಮನವಿ. ಈಗ ಎಷ್ಟು ಜನ ಬಾಕಿ ಉಳಿದಿದ್ದೀರಿ ಅವರ ಖಾತೆಗಳಿಗೂ ಕೂಡ ಈಗ ದುಡ್ಡು ಜಮಾ ಆಗ್ತಾ ಇದೆ. ಆದರೆ ನಿಮ್ಮ ಜಂಟಿ ಸರ್ವೆ ಆಗಿದ್ರೆ ಮಾತ್ರ ದುಡ್ಡು ಜಮಾ ಆಗುತ್ತೆ. ಜಂಟಿ ಸರ್ವೆ ಆಗಿರಲಿಲ್ಲ ಅಂದರೆ ಜಮಾ ಆಗೋದಿಲ್ಲ. ಜಂಟಿ ಸರ್ವೆ ಆಗಿರಲಿಲ್ಲ ಅಂದರೆ ನೀವು ಒಂದು ಕೆಲಸ ಮಾಡಬೇಕು. ನಾನು ಆಗಲೇ ಹೇಳಿರುವ ಹಾಗೆ ಮನೆಗಳ ಫೋಟೋ ಹೆಂಗೆ ತೆಗೆದುಕೊಳ್ತೀರಿ ಹಾಗೆ ನಿಮ್ಮ ಹೊಲ ಗದ್ದೆಗಳ ವಿಡಿಯೋ ಅಥವಾ ಫೋಟೋವನ್ನು ತೆಗೆದುಕೊಂಡು ನಿಮ್ಮ ರೈತ ಸಂಪರ್ಕ ಕೇಂದ್ರ, ನಿಮ್ಮ ತಾಲೂಕಿನಲ್ಲಿ ರೈತ ಸಂಪರ್ಕ ಕೇಂದ್ರ ಇರುತ್ತೆ, ಅಲ್ಲಿ ಹೋಗಿ ನೀವು ಭೇಟಿ ಕೊಟ್ಟರೆ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಅಧಿಕಾರಿಗಳು ಕೊಡ್ತಾರೆ. ಅಲ್ಲಿಂದ ನಿಮಗೆ ಏನಾದರೂ ದುಡ್ಡು ಒದಗಿಸಿಕೊಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಅಲ್ಲಿ ನೀವು ಹೋಗಿ ಭೇಟಿ ಕೊಡಬೇಕು. ಇನ್ನು ಇದನ್ನು ಹೊರತುಪಡಿಸಿ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದಾಗಿರಲಿ ಅಥವಾ ಡಾಕ್ಯುಮೆಂಟ್ಸ್ಗಳು ಹೊಲ ಗದ್ದೆಗಳದು ಎಲ್ಲವೂ ಕೂಡ ಕ್ಲಿಯರ್ ಇರಬೇಕು. ಆಗ ಮಾತ್ರ ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ಲಿಕ್ಕೆ ಸಾಧ್ಯ. Aadhaar card, bank passbook E K Y C ಆಗಿರಬೇಕು, ಲಿಂಕ್ ಇರಬೇಕು. ನಿಮ್ಮ ಅಕೌಂಟ್ಗೆ ದುಡ್ಡು ಬರಬೇಕಂದ್ರೆ ಬ್ಯಾಂಕ್ ಪಾಸ್ಬುಕ್ ಚಾಲ್ತಿಯಲ್ಲಿರಬೇಕು. ಇದೆಲ್ಲವೂ ಕೂಡ ನಿಮ್ಮ ಗಮನದಲ್ಲಿರಬೇಕು. ಆಗ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಬರ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಇನ್ನು ಇದನ್ನು ಹೊರತುಪಡಿಸಿ ಏನೇ ಕ್ವಶನ್ಸ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.